ಜಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಾಲಕ ಸಾವು. ಕನಕಗಿರಿ ಪಟ್ಟಣದ 17ನೇ ವಾರ್ಡ್ನಲ್ಲಿ ಹರಿಯುವ ಹಳ್ಳದಲ್ಲಿ 13 ವರ್ಷದ ಬಾಲಕ ವಿನೋದ್ ಕುಮಾರ್ ತಂದೆ ಶ್ರೀಶೈಲ ಬಯಲು ಶೌಚಾಲಯಕ್ಕೆ ತೆರಳುವಾಗ ವಿದ್ಯುತ್ ತಂತಿ ತುಂಡಾಗಿ ಬಾಲಕನ ಮೇಲೆ ಬಿದ್ದು ಮೃತಪಟ್ಟಿರುತ್ತಾನೆ. ಈ ಘಟನೆ ಕುರಿತಾಗಿ ಮಾತನಾಡಿದ ಕೆ ಗಂಗಾಧರ್ ಸ್ವಾಮಿಯವರು, ಜೆಸ್ಕಾಂ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆ. ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ದೂರಿದರು. ನಂತರ ಜೆಇ ಸಿದ್ಲಿಂಗಪ್ಪ ಮಾತನಾಡಿ, ಇದು ಗಾಳಿ ಮಳೆಗೆ ಈ ಘಟನೆ ಸಂಭವಿಸಿದೆ ಎಂದರೆ ಮೃತ ಬಾಲಕನಿಗೆ ಜೆಸ್ಕಾಂ ಕಡೆಯಿಂದ ಪರಿಹಾರ ಕೊಡಿಸುವುದಾಗಿ ತಿಳಿಸಿದರು. ಮತ್ತು ಇಲ್ಲಿ ಇರುವಂತಹ ಅನೇಕ ವಿದ್ಯುತ್ ತಂತಿಗಳನ್ನು ಕೂಡಲೇ ತೆರವುಗೊಳಿಸಿ ಹೊಸದಾದ ವಿದ್ಯುತ್ ತಂತಿಗಳನ್ನು ಅಳವಡಿಸುವುದಾಗಿ ಭರವಸೆ ನೀಡಿದರು. ದಂಪತಿಗಳಿಗೆ ಒಬ್ಬನೇ ಪುತ್ರ ಇದ್ದರಿಂದ ಕುಟುಂಬಸ್ಥರ ರೋದನೆ ಹೆಚ್ಚಾಗಿದ್ದು, ವಾರ್ಡಿನ ಜನರು ಅವರನ್ನ ಕುಟುಂಬಸ್ಥರಿಗೆ ಧೈರ್ಯ ನೀಡಿ ಸಂತೈಸಿದರು. ವರದಿಗಾರ ಗೌತಮ್ ಯಾದವ್.
ಬೆಳಗ್ಗೆ ಕನಕಗಿರಿಯ ರಾಧಿಕಾ ಟಾಕೀಸ್ ಪಕ್ಕದಲ್ಲಿ ಹರಿತಕ್ಕಂಥ ಹಳ್ಳದಲ್ಲಿ ಇವತ್ತು 13 ವರ್ಷದ ಬಾಲಕ ವಿನಾಯಕ್ ತಂದೆ ಶ್ರೀಶೈಲ ಅಂತೇಳಿ ಅಂತಕ್ಕಂಥ ಬಾಲಕ, ಅವನು ಈ ಕಡೆಯಿಂದ ಹಳ್ಳದಿಂದ ಮನೆಗೆ ಹೋಗೋ ಸಂದರ್ಭದಲ್ಲಿ ಮೇಲೆಯ ವೈರ್ ಕಟ್ಟಾಗಿ ಬಿದ್ದು ಆ ಹುಡುಗನ ಮೇಲೆ ಸೀದಾ ಬಿದ್ದು ಆ ಹುಡುಗ ಇವತ್ತು ಮೃತಪಟ್ಟಿದ್ದಾನೆ. ಈ ಸಮಸ್ಯೆ ಬಹಳ ದಿನಗಳಿಂದ ಇಲ್ಲಿ ಇರ್ತಕ್ಕಂಥ ಸಮಸ್ಯೆ ಕೆಬಿ ಸಮಸ್ಯೆ ಇದೆ. ಅವರು ಯಾರು ಕೆಬಿ ಅವರು ಗಮನ ಇಲ್ಲಿ ಕೊಟ್ಟಿಲ್ಲ. ಕೊಡದಾದ ಕಾರಣ ಅದು ರಿಪೇರಿ ಸಹಿತ ಅವರು ಬೇಜವಾಬ್ದಾರಿತನದಿಂದ ರಿಪೇರಿ ಸಹಿತ ಮಾಡಿಲ್ಲ. ಇಲ್ಲಿ ಅನೇಕ ಇಲ್ಲಿರ್ತಕ್ಕಂಥ 17 ವಾರ್ಡ್ ನಿವಾಸಿ 17ನೇ ವಾರ್ಡಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿದೆ. ಈ ಟಾಕಿದಿಂದ ಇರ್ತಕ್ಕಂಥ ಹಮಾಲರ ಕಾಲನಿ ಇದೆ, ಅಲ್ಲಿ ಕೂಡ ಕರೆಂಟಿನ ಸಮಸ್ಯೆ ಇದೆ, ಕಂಬ ಹಾಕಬೇಕು. ಆದರೂ ಕೂಡ ಇವತ್ತೆಲ್ಲರೂ ಮನವಿ ಕೊಟ್ಟರು. 17ನೇ ವಾರ್ಡಿನ ಎಲ್ಲ ಸಮಸ್ತ ನಾಗರಿಕರು ಒಂದು ಮನವಿ ಕೊಟ್ಟಿದ್ದಾರೆ ಅವರಿಗೆ, ಕಂಬಗಳನ್ನ ಸರಿ ಮಾಡಿ ಇನ್ನೊಂದು 2-3 ಕಂಬ ಹಾಕಿ ಅಲ್ಲಿ ವೈರ್ ಎಳಿಬೇಕಂತ ಕೊಟ್ಟಿದ್ದಾರೆ ಕೂಡ. ಅವರು ನಿರ್ಲಕ್ಷ್ಯ, ಇವತ್ತು ಕೆಬಿ ಅವರ ನಿರ್ಲಕ್ಷ್ಯ, ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಇವತ್ತು ಕೆಬಿ ಅವರು ನಿರ್ಲಕ್ಷ್ಯ ಕಾಣ್ತಾ ಇದೆ. ಸತ್ತ ನಂತರ ಅವರು ಬರ್ತಾರೆ, ಅವರು ಅವಾಗೆಲ್ಲ ನಿಂತು ಮಾಡ್ತಾರೆ. ಆದರೆ ಮುಂಚೆ ಎಲ್ಲ ಜನರು ಕೂಡ ಹೇಳಿದ್ರು ಕೂಡ, ಎಲ್ಲ ಸಾರ್ವಜನಿಕರು ಹೇಳಿದ್ರು ಕೂಡ ಅವರು ಯಾವುದೇ ಕೂಡ ಲಕ್ಷ್ಯ ಕೊಡ್ತಾ ಇಲ್ಲ. ಆದ್ದರಿಂದ ಇವತ್ತು ಸತ್ತಂತ ಹುಡುಗ ಭಾಳ ಬಡತನದಿಂದ ಇರ್ತಕ್ಕಂಥ ತಂದೆ ತಾಯಿಗೆ ಒಬ್ಬನೇ ಮಗ, ಅವನು ಒಬ್ಬನೇ ಮಗ. ಆ ತಂದೆ ತಾಯಿ ಕುಟುಂಬದವರು ಕೂಲಿ ನಾಲಿ ಮಾಡಿ ಜೀವನವನ್ನು ಮಾಡ್ತಕ್ಕಂಥ ಸಂದರ್ಭ ಇದೆ. ಆದ್ದರಿಂದ ಇವತ್ತ ಕೆಬಿ ಅವರು ಎಚ್ಚೆತ್ಕೋಬೇಕು. ಅವರಿಗೆ ಸೂಕ್ತ ಪರಿಹಾರ ಒಂದು 10 ಲಕ್ಷ ರೂಪಾಯಿ ಪರಿಹಾರವನ್ನು ಇವತ್ತು ಅವರು ಕೊಡ್ಬೇಕಂತೇಳಿ ಇವತ್ತು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಈ ರೀತಿ ಇನ್ನೂ ಘಟನೆಗಳು ಕೆಲವೊಂದು ಕಡೆ ಕಂಬಗಳು ಮುರಿದು ಹೋಗಿರೋ ಪರಿಸ್ಥಿತಿ ಕನಕಗಿರಿಯಲ್ಲಿ ಇದೆ, ಆದರೂ ಅದನ್ನು ಬದಲಾವಣೆ ಮಾಡ್ತಾ ಇಲ್ಲ. ಆದ್ದರಿಂದ ಕೆಬಿ ಇವತ್ತು ನಾವೇನು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂದರೆ, ಅತಿ ಶೀಘ್ರದಲ್ಲಿ ಕಂಬಗಳನ್ನು, ಲೈನ್ಗಳನ್ನು ನೀವೆಲ್ಲ ನಿಮ್ಮ ಲೈನ್ಮನ್ಗಳನ್ನ ಕಳಿಸಿ ಅವನ್ನ ಬದಲಾವಣೆ ಮಾಡತಕ್ಕಂಥ ಕೆಲಸ ಮಾಡಿ ಇಂಥ ಪ್ರಾಣ ಅಪಾಯದಿಂದ ತಪ್ಪಿಸ್ಬೇಕಂತೇಳಿ ನಾನು ಮತ್ತೆ ವಿನಂತಿಯ ಮೂಲಕ ಅವರಿಗೆ.
ಹ್ಞೂ.
ಆಕಸ್ಮಿಕವಾಗಿ ಆಗಿದೆ ಸರ್. ಇದು ಆ್ಯಕ್ಚುಲಿ ಸರ್ ವೈರ್ ಕಟ್ಟಾಗಿದೆ ಸರ್. ಮುಂಜಾಗ್ರತೆ ಕ್ರಮ ನಾವು ತೊಗೊಂಡಿದ್ದೀವಿ ಸರ್. ಅಂದ್ರೆ ವೈರ್ ಕಟ್ಟಾಗಿ ಹೋಗಿದೆ ಸರ್. ಅದು ಆಕಸ್ಮಿಕವಾಗಿ ಆಗಿದೆ ಸರ್. ಆ್ಯಕ್ಚುಲಿ ನಿನ್ನೆ ಮಳೆ ಗಾಳಿಯಿಂದ ಆಗಿ ಈ ಥರ ಆಗಿದೆ ಸರ್. ನಿನ್ನೆ ಗಾಳಿ ಜಾಸ್ತಿ ಆಗಿಬಿಟ್ಟು ವೈರ್ ಸಡನ್ನಾಗಿ ಈ ಥರ ಬೆಳಗ್ಗೆ ಸುಮಾರಲ್ಲಿ ಆಗಿದೆ ಸರ್. ನಾವು ಇದನ್ನು ಆದಷ್ಟು ಈಗ ಮಾಡಕತ್ತೀವಿ ಸರ್. ಆಲ್ರೆಡಿ ನಾವು ಕ್ರಮ ಕೈಗೊಳ್ಳಕ್ಕೆ ಕ್ರಮ ಇದು ಮಾಡ್ತಾ ಇದೀವಿ ಸರ್. ಮುಂದಿನ ಕ್ರಮಕ್ಕಾಗಿ ನಾವು ಇದು ಮಾಡ್ತೀವಿ. ಮುಂದಿನ ಕ್ರಮಕ್ಕಾಗಿ ನಾವು ಸರ್ ಇದನ್ನು ಅಲ್ಲೇ ಕ್ರಮ ಕೈಗೊಂಡಿದ್ದೀವಿ ಸರ್. ಸರ್ ನಾನು ಸಹ ಈ ಸೆಕ್ಷನಿಗೆ ಬಂದು 2 ತಿಂಗಳಾಗಿದೆ ಸರ್, 2-3 ತಿಂಗಳಾಗಿದೆ ಸರ್. ಈಗ ಮುಂದೆ ಬೇಗ ಆದಷ್ಟು ಬೇಗ ಇದನ್ನು ಏನು ಸಮಸ್ಯೆಗಳು ಸರ್ ಎಲ್ಲ ಬಗೆಹರ್ಸೋಕ್ಕೆ ನಾವು ಇದು ಮಾಡ್ತೀವಿ ಸರ್, ಪ್ರಯತ್ನ ಮಾಡ್ತೀವಿ,
ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಇದನ್ನು ಈ ವಿಷಯ ಮತ್ತು ಹಾಗೆ ಶಿಫಾರಸು ಮಾಡಿದ್ದೀವಿ ಮತ್ತು ಅವರಿಗೆ ವಿಷಯವನ್ನು ತಿಳಿಸಿದ್ದೀವಿ.
ಶಿಫಾರಸು ಮಾಡ್ತೀವಿ ಸರ್.
ಅವರ ಮುಂದಿನ ಕ್ರಮ ಯಾವ ರೀತಿ ತಗೋತಾರಂತೆ ಅದ್ರ ಮೇಲೆ ನಾವು ಇದನ್ನು ಮಾಡಿ ನಿರ್ಧಾರ ಮಾಡ್ತೀವಿ. ಅದಕ್ಕೆ ಏನೈತೆ, ಅದಕ್ಕೆ ಹಿರಿಯ ಅಧಿಕಾರಿಗಳು ಬಂದು ಅವರು ಪರಿಹಾರ.
ಪರಿಹಾರ ಒದಗಿಸ್ಕೊಡ್ತಾರೆ ಸರ್.